ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಕ್ಯಾಬೇಜು ದೇಹಕ್ಕೆ ಎಷ್ಟೆಲ್ಲ ಉಪಯುಕ್ತ, ಹಾಗೆ ಅದನ್ನು ಹೇಗೆಲ್ಲ ಬಳಕೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದರಲ್ಲೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರೋಂಥ ಒಂದು ತರಕಾರಿ, ಅದ್ರ ಜೊತೆಗೆ ಇದರಿಂದ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಹೇಗೆ ಮಾಡ್ಕೊಳ್ಬೋದು ಅನ್ನೋ ವಿಧಾನನ ಮಾಡಿ ತೋರಿಸ್ತಾ ಇದ್ದೀನಿ. ಕ್ಯಾಬೇಜು ವಿವಿಧ ರೀತಿಯಲ್ಲಿ ಕ್ಯಾಬೇಜ್ ಸಿಗುತ್ತೆ. ಅದರಲ್ಲೂ ಹತ್ತು ರೀತಿಯ ಕ್ಯಾಬೇಜನ್ನು ನಾವು ನೋಡ್ಬೋದು. ಅದನ್ನು ಚಾರ್ಟಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಬೋದು. ಕ್ಯಾಬೇಜ್ನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಹೇರಳವಾಗಿರೋದ್ರಿಂದ ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೃದಯದ ಆರೋಗ್ಯನ ಕಾಪಾಡುವಲ್ಲಿ ಕ್ಯಾಬೇಜ್ ಪ್ರಮುಖ ಪಾತ್ರನೇ ವಹಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ತುಂಬ ಜನಕ್ಕೆ ವಯಸ್ಸಾಗ್ತಿದ್ದಂತೆ ಕಣ್ಣಿನಲ್ಲಿ ಪೊರೆ ಬರಲಿಕ್ಕೆ ಶುರುವಾಗುತ್ತೆ, ಹಾಗೆ ಕಣ್ಣು ಮೊಬ್ಬಾಗ್ತಾ ಇರುತ್ತೆ. ಅಂಥವ್ರು ಕೂಡ ಕ್ಯಾಬೇಜನ್ನು ಅಧಿಕವಾಗಿ ಸೇವನೆ ಮಾಡ್ತಾ ಬರೋದ್ರಿಂದ ಕಣ್ಣಿನಲ್ಲಿ ಪೊರೆ ಬರೋ ಪ್ರಮಾಣನ ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ಕಣ್ಣಿನ ಆರೋಗ್ಯ ಕೂಡ ಸುಧಾರಣೆ ಆಗುತ್ತೆ. ಇದರ ಜೊತೆ ಜೊತೆಗೆ ವಿಟಮಿನ್ ಸಿ, ಕೆ ಮತ್ತು ಪೊಲೆಟ್ ಉತ್ತಮವಾಗಿದೆ. ಹಾಗಾಗಿ ಇದನ್ನು ಬಳಕೆ ಮಾಡೋದ್ರಿಂದ ಅಧಿಕ ರಕ್ತದೊತ್ತಡನ ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಇನ್ನೊಂದು ಅತಿ ಮುಖ್ಯವಾದ ಅಂಶ ಏನಪ್ಪ ಅಂತಂದರೆ ಇದರಲ್ಲಿ ಪೊಟ್ಯಾಷಿಯಂ ಅತ್ಯಧಿಕವಾಗಿದೆ. ಹಾಗಾಗಿ ಯೂರಿನ್ ಮುಖಾಂತರ ಸೋಡಿಯಂ ಅಂಶನ ಹೊರಹಾಕ್ತಾ ಹೋಗುತ್ತೆ. ಹಾಗಾಗಿ ಕಿಡ್ನಿಯ ಆರೋಗ್ಯನ ಸುಧಾರಿಸುತ್ತೆ. ಅದರ ಜೊತೆಗೆ ಕಿಡ್ನಿಯಲ್ಲಿ ಸ್ಟೋನ್ ಆಗೋ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಎಲೆಕೋಸನ್ನು ಅತ್ಯಧಿಕವಾಗಿ ಹೆಚ್ಚೆಚ್ಚಾಗಿ ಸೇವನೆ ಮಾಡ್ತಾ ಬನ್ನಿ. ಎಷ್ಟೋ ಜನಕ್ಕೆ ಇದ್ರ ಫ್ಲೇವರ್ ಇಷ್ಟ ಆಗಲ್ಲ, ಅದಕ್ಕೆ ಸೇವನೆ ಮಾಡಲ್ಲ. ಇನ್ನು ಈ ತರಕಾರಿಯಿಂದ ಈವ್ನಿಂಗ್ ಸ್ನ್ಯಾಕ್ಸ್ನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ ನೀರು ಕಾಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಅದರಲ್ಲಿ ಎಲೆಕೋಸಿನ ಎಲೆಗಳನ್ನ ಪೆಟಲ್ನ ಬಿಡಿಸ್ಕೊಂಡು ನಾನು ಎರಡೆರಡು ಭಾಗನ ಮಾಡ್ಕೊಂಡಿದ್ದೀನಿ. ನೀವು ಫುಲ್ ಫುಲ್ಲಾಗಿ ಕೂಡ ಮಾಡ್ಕೊಳ್ಬೋದು. ಬಿಸಿ ನೀರೆಲ್ಲ ಹಾಕಿ ಬಾಡಿಸ್ಕೊಳ್ಳೋದ್ರಿಂದ ಸಾಫ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಬಿಸಿ ನೀರಲ್ಲಿ ಹಾಕಿ ಒಂದು ಐದು ನಿಮಿಷ, ಐದರಿಂದ ಆರು ನಿಮಿಷ ನಾನು ಬೇಯಿಸ್ಕೊಳ್ತೀನಿ. ಒಂದು ಚಿಟಿಕೆ ಅರಿಶಿನ, ಹಾಗೆ ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಸೈಂಧವ ಲವಣ ಅಂತ ಬರುತ್ತಲ್ಲ, ಪಿಂಕ್ ಸಾಲ್ಟ್, ಅದನ್ನು ನೋಡಿ ಐದು ನಿಮಿಷ ಕುದಿಸ್ಕೊಂಡಿದ್ದೀನಿ. ಎಲೆಗಳು ಸಾಫ್ಟ್ ಆಗಿದೆ. ಏನೇನೋ ಜಂಕ್ ಫುಡ್ ತಿನ್ನೋದಕ್ಕಿಂತ ಈ ಥರ ಆರೋಗ್ಯಕರವಾದ ತರಕಾರಿಯಿಂದ ಮನೆಯಲ್ಲೇ ಸ್ನ್ಯಾಕ್ಸ್ ಮಾಡಿ ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ಅದ್ರ ಬೆನಿಫಿಟ್ಸ್ ಕೂಡ ನಾವು ಪಡ್ಕೊಂಡಾಗುತ್ತೆ. ಬೇಯಿಸಿದ್ದಾಯಿತು, ನೀರನ್ನೆಲ್ಲ ಶೋಧಿಸ್ಕೊಳ್ತೀನಿ. ನೋಡಿ, ಇದು ತಣ್ಣಗಾಗಕ್ಕೆ ಮುಂಚೆ ತರಕಾರಿ ಎಲ್ಲ ಹೆಚ್ಕೊಂಡು ಬಿಡ್ತೀನಿ. ತರಕಾರಿ ಎಲ್ಲ ಹೆಚ್ಕೊಂಡಿದ್ದಾಯಿತು. ಈಗ ಅದಕ್ಕೆ ಅಂತ ಸ್ಟಫಿಂಗ್ ಒಂದು ಪಲ್ಯನ ರೆಡಿ ಮಾಡ್ಕೊಂಡು ಬಿಡೋಣ. ಮೊದಲಿಗೆ ನಾನು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ, ಕಬ್ಬಿಣದ ಬಾಣಲಿನ. ಅದಕ್ಕೆ ಗಾಣದಿಂದ ಬಿಡಿಸಿರೋಂಥ ಕಡಲೆಕಾಯಿ ಎಣ್ಣೆನ ಬಳಸ್ತಾ ಇದ್ದೀನಿ. ಎಣ್ಣೆ ಕಾಯ್ದಿದೆ. ಮೊದಲಿಗೆ ಹಸಿಮೆಣಸಿನ್ಕಾಯಿನ ಹಾಕಿ ಬಾಡಿಸ್ಕೊಳ್ತೀನಿ. ಹಸಿಮೆಣಸಿನ್ಕಾಯಿನ ಮೊದಲಿಗೆ ಎಣ್ಣೆಯಲ್ಲಿ ಹಾಕೋದ್ರಿಂದ ಚೆನ್ನಾಗಿ ಫ್ರೈ ಆಗುತ್ತೆ, ಜೊತೆಗೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಫ್ರೈ ಆಯಿತು. ನಂತರ ಈರುಳ್ಳಿನ ಸೇರಿಸ್ಕೊಳ್ತೀನಿ.
ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ತಿದ್ದೀನಿ. ರೆಡಿ ಪೇಸ್ಟ್ ಇದ್ದರೂ ಕೂಡ ಹಾಕ್ಕೊಳ್ಬೋದು. ಈಗ ಅದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಕ್ಯಾರೆಟನ್ನು ಸೇರಿಸ್ಕೊಳ್ತಿದ್ದೀನಿ. ಎಲ್ಲ ಆರೋಗ್ಯಕರವಾದಂಥ ತರಕಾರಿಗಳೇ. ಪ್ರತಿ ತರಕಾರಿಗಳಿಗೂ ಅದರದ್ದೇ ಆದಂಥ ಅರೋಮಾ ಇರುತ್ತೆ, ಅದರದ್ದೇ ಆದಂಥ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಹಾಗಾಗಿ ತರಕಾರಿಗಳನ್ನ ಸೇರಿಸಿ ಈ ರೀತಿ ಸಲಾಡು ಅಥವಾ ಸ್ನ್ಯಾಕ್ಸು ಮಾಡಿ ತಿನ್ನೋದ್ರಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಈಗ ನೋಡಿ, ಮುಖ್ಯವಾದ ಇಂಗ್ರೀಡಿಯೆಂಟ್ಸ್ ಎಲೆಕೋಸನ್ನು ಸೇರಿಸ್ಕೊಳ್ತಿದ್ದೀನಿ. ಎಲೆಕೋಸನ್ನು ಹೀಗೆ ನಾನಾ ರೀತಿಯಲ್ಲಿ ಬಳಕೆ ಮಾಡಿ ಅಡುಗೆನ ಮಾಡ್ಬೋದು. ಈ ತರಕಾರಿಗಳೆಲ್ಲ ನೋಡ್ಲಿಕ್ಕೆ ಹಾರ್ಡಾಗಿದ್ರೂ ಕೂಡ ಒಗ್ಗರಣೆಯಲ್ಲೇ ತುಂಬ ಬೇಗ ಸಾಫ್ಟಾಗಿ ಬೇಯುವಂಥ ತರಕಾರಿಗಳು ಇದೆಲ್ಲ. ತುಂಬ ಜಾಸ್ತಿನೂ ಬೇಯಿಸಿ ಪೋಷಕಾಂಶಗಳನ್ನೆಲ್ಲ ನಶಿಸೋ ಹಾಗೆ ಮಾಡ್ಕೊಳ್ಬಾರ್ದು. ಇದನ್ನೆಲ್ಲ ಸಿಂಪಲ್ಲಾಗಿ ಕಡಿಮೆ ಒಗ್ಗರಣೆಯಲ್ಲಿ ಆದಷ್ಟು ಹಸಿಯಾಗಿ ಅಥವಾ ಅರ್ಧ ಬೇಯಿಸಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಲಾಸ್ಟಲ್ಲಿ ಕ್ಯಾಪ್ಸಿಕಮ್ನ ಸೇರಿಸ್ಕೊಳ್ತಿದ್ದೀನಿ. ಇದಿಷ್ಟು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಇದಿಷ್ಟು ತರಕಾರಿಗಳು ಸೇರಿರೋದ್ರಿಂದ ಒಳ್ಳೆ ಅರೋಮ ಕೂಡ ಬರ್ತಾ ಇದೆ. ತುಂಬ ಜನಕ್ಕೆ ಕ್ಯಾಬೇಜ್ ಫ್ಲೇವರ್ಗೆ ಇಷ್ಟ ಆಗಲ್ಲ, ಜೊತೆಗೆ ಹೀಟು ಅನ್ನೋ ಕಾರಣಕ್ಕೆ ಬಳಕೆ ಮಾಡಲ್ಲ. ಆದರೆ ಅದ್ರ ಹೆಲ್ತ್ ಬೆನಿಫಿಟ್ಸು ಗೊತ್ತಾಯ್ತಲ್ಲ, ದಯವಿಟ್ಟು ಕ್ಯಾಬೇಜ್ನ ಬಳಕೆ ಮಾಡ್ತಾ ಬನ್ನಿ. ಯಾವ ತರಕಾರಿನೂ ವೇಸ್ಟ್ ಅಲ್ಲ, ಎಲ್ಲ ತರಕಾರಿಗಳಿಗೂ ಅದರದ್ದೇ ಆದಂಥ ಹೆಲ್ತ್ ಬೆನಿಫಿಟ್ಸ್ ಇದೆ. ಒಂದೇ ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಬಾಡಿಸ್ಕೊಳ್ತಿದ್ದೀನಿ. ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಂಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಹಂತದಲ್ಲಿ ಸ್ವಲ್ಪ ಪುಡಿಗಳನ್ನ ಸೇರಿಸ್ಕೊಂಡು ಬಿಡ್ತೀನಿ. ಸ್ವಲ್ಪ ಅಚ್ಕಾರದ ಪುಡಿನ ಬಳಸ್ತಾ ಇದ್ದೀನಿ, ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಚಮಚದಷ್ಟು ಗರಂ ಮಸಾಲ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕು ಸ್ನೇಹಿತರೆ. ಬೇಕಂದರೆ ಸ್ವಲ್ಪ ಪೆಪ್ಪರ್ ಪುಡಿನ ಸೇರಿಸ್ಕೊಳ್ಬೋದು. ನಾನು ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರ್ ಪುಡಿನ ಹಾಕ್ಕೊಂಡಿದ್ದೀನಿ.
ಇದೇ ರೀತಿ ಪಲ್ಯನ ರೆಡಿ ಮಾಡಿ ಬ್ರೆಡ್ ಸ್ಯಾಂಡ್ವಿಚು ಕೂಡ ಸೇರಿಸಿ ಮಕ್ಕಳಿಗೆ ರೋಸ್ಟ್ ಮಾಡಿ ಕೊಡೋದ್ರಿಂದ ಆರೋಗ್ಯವಾಗೂ ಇರುತ್ತೆ ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ಈ ಥರದ್ದು ಒಂದು ಪಲ್ಯದಿಂದ ಐದಾರು ಸೈಡ್ ಡಿಶ್ಗಳನ್ನ ನಾವು ಮಾಡಿ ಕೊಡ್ಬೋದು ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್. ಪಲ್ಯ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಈಗ ಬೇಯಿಸಿ ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದಂಥ ಎಲೆಕೋಸು ಎಲೆಗಳನ್ನ ಹರಡ್ಕೊಂಡಿದ್ದೀನಿ. ಅದಕ್ಕೆ ಫೋಲ್ಡ್ ಮಾಡೋಕ್ಕಾಗುವಷ್ಟು ಒಂದು ಚಮಚ ಅಥವಾ ಒಂದೂವರೆ ಚಮಚದಷ್ಟು ಪಲ್ಯನ ಸೇರಿಸ್ಕೊಳ್ಬೇಕು. ನೋಡಿ, ಎಲ್ಲ ಪಲ್ಯಗಳನ್ನ ಸೇರಿಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಂದನ್ನು ಹೇಗೆ ಫೋಲ್ಡ್ ಮಾಡ್ಕೊಳ್ಬೇಕು ಅನ್ನೋದನ್ನ ನೀಟಾಗಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ಥರ ಚಿಕ್ಕದಾಗಿ ಮಾಡಿದ್ರೆ ಫೋಲ್ಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಫುಲ್ ಎಲೆನ ನೀರಲ್ಲಿ ಬೇಯಿಸ್ಕೊಳ್ಬೋದು. ನಾನು ಆಫ್ ಆಫ್ ಮಾಡಿ ಬೇಯಿಸ್ಕೊಂಡಿದ್ದೆ. ನೋಡಿ, ಇದಕ್ಕೆ ಆರೋಗ್ಯಕರವಾದಂಥ ಲವಂಗನ ಚುಚ್ತಾ ಇದ್ದೀನಿ. ಚುಚ್ಚಿಬಿಟ್ಟು ಅದನ್ನು ಬೈಂಡಿಂಗ್ ಮಾಡ್ಕೊಳ್ತಿದ್ದೀನಿ. ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಲವಂಗನ ಸೇರಿಸಿ ತಿನ್ನೋದ್ರಿಂದ. ಡೈಜೆಷನ್ ಸಿಸ್ಟಮ್ ಚೆನ್ನಾಗಿ ವರ್ಕ್ ಮಾಡುತ್ತೆ, ಜೊತೆಗೆ ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ. ಹಾಗಾಗಿ ಲವಂಗನೇ ಅದಕ್ಕೆ ಫೋಲ್ಡಿಂಗಿಗೆ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಪಿನ್ ಮಾಡಿದ್ದೀನಿ, ತುಂಬ ನೀಟಾಗಿ ಪಿನ್ ಆಗಿದೆ. ಇದನ್ನು ಇನ್ನೊಂದು ಸರಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ರೋಸ್ಟ್ ಮಾಡ್ಕೊಂಡ್ರೆ ಸೂಪರಾಗಿರೋವಂಥ ಒಂದು ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಆಗಲಿಕ್ಕೋಸ್ಕರ ಬಿಟ್ಟಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡೆ. ನೋಡಿ, ಈ ಪಾಕೆಟ್ ಸಮೋಸಗಳನ್ನ CABBAGE POCKET SAMOSA ಅಂತ ಕರಿಬೋದು. ಇದನ್ನು ಬಾಣಲೆಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಎಲ್ಲ ಈ ರೀತಿ ಜೋಡಿಸ್ಕೊಂಡು ಮೇಲೊಂದು ಪ್ಲೇಟ್ ಮುಚ್ಚಿದ್ರೆ ಹಬೆಯಲ್ಲಿ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಐದೇ ಐದು ನಿಮಿಷ ಸಾಕು. ಇಲ್ಲ ಹಾಗೆ ಕೂಡ ನಾವು ರೋಸ್ಟ್ ಮಾಡ್ಕೊಳ್ಬೋದು, ಪ್ಲೇಟ್ ಮುಚ್ಚಲೇಬೇಕು ಅಂತ ಏನಿಲ್ಲ. ನೋಡಿ, ಚೆನ್ನಾಗಿ ರೋಸ್ಟ್ ಆಗ್ತಾಯಿದೆ. ಮೂರರಿಂದ ಐದು ನಿಮಿಷ ಸಾಕು, ತುಂಬ ಬೇಗ ಆಗೋಂಥದ್ದು. ಪಲ್ಯ ಒಂದು ಮಾಡಿಕೊಂಡ್ರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಅದ್ರ ಜೊತೆಗೆ ಸಾಸನ್ನು ಬಳಸಿ ತಿನ್ಬೋದು ಅಥವಾ ಒಂದು ಚಟ್ನಿನ ರೆಡಿ ಮಾಡ್ಕೊಳ್ಬೋದು. ನಾನು ಮೊನ್ನೆ ಮೋಮೋಸ್ಗೆ ಮಾಡಿದ್ನಲ್ಲ, ಅದೇ ಚಟ್ನಿನ ಇದಕ್ಕೂ ಕೂಡ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಮತ್ತೆ ಮಾಡೋ ವಿಧಾನನ ಹಾಕಿಲ್ಲ. ಈ ಚಟ್ನಿ ಮಾಡೋ ವಿಧಾನನ ಮೋಮೋಸ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಮೋಮೋಸ್ ವಿಡಿಯೋನ ನೋಡಿದ್ರೆ ಈ ಚಟ್ನಿ ಮಾಡ್ಕೊಳ್ಳೋ ವಿಧಾನನ ಕೂಡ ನೋಡ್ಕೊಳ್ಬೋದು. ಹಾಗೆ CABBAGE POCKET SAMOSA ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.